ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವಿದ್ಯಾ. ನಾನಿವತ್ತು HSTR ಅಂದರೆ ಹೈಸ್ಕೂಲ್ ಟೀಚರ್ ಆಗೋಕ್ಕೆ ಯಾರ್ಯಾರೆಲ್ಲ ತಯಾರಿ ನಡೆಸ್ತಿದ್ದೀರೋ ಅವ್ರು ಯಾವ್ಯಾವ ಸಬ್ಜೆಕ್ಟ್ ಓದಬೇಕು, ಎಷ್ಟೆಷ್ಟು ಮಾರ್ಕ್ಸ್ ಇರುತ್ತೆ ಅಂತ ಹೇಳ್ತೀನಿ. ಹೈಸ್ಕೂಲ್ ಟೀಚರ್ ಎಕ್ಸಾಮಲ್ಲಿ ಒಟ್ಟು ಎರಡು ಪೇಪರ್ ಇರುತ್ತೆ. Paper 1 general knowledge GK paper ಆಗಿರುತ್ತೆ, 100 ಮಾರ್ಕ್ಸಿಗಿರುತ್ತೆ. ಪೇಪರ್ 2 ಸ್ಪೆಸಿಫಿಕ್ ಪೇಪರ್ ಆಗಿರುತ್ತೆ. ಅಂದರೆ ನಾವು ಯಾವ ಸಬ್ಜೆಕ್ಟಲ್ಲಿ ನಾವು B.Ed ಎಲ್ಲ ಮಾಡಿರ್ತೀವೋ ಆ ಸಬ್ಜೆಕ್ಟಿಂದು 100 ಮಾರ್ಕ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ CB method ಇರ್ಬೋದು ಅಥವಾ PM method ಇರ್ಬೋದು, ಹಿಸ್ಟ್ರಿ, ಎಕನಾಮಿಕ್ಸು, ಪೊಲಿಟಿಕಲ್ ಸೈನ್ಸು, ಈ ಥರ ಸ್ಪೆಸಿಫಿಕ್ ಪೇಪರು 100 ಮಾರ್ಕ್ಸಿಗಿರುತ್ತೆ. ಆಮೇಲೆ ಜನರಲ್ ಪೇಪರ್ ಸಬ್ಜೆಕ್ಟು ಟೋಟಲ್ 100 ಮಾರ್ಕ್ಸಲ್ಲಿ ಜನರಲ್ ನಾಲೆಡ್ಜು 25 ಮಾರ್ಕ್ಸಿಗಿರುತ್ತೆ, ಸೈಕಾಲಜಿ 25 ಮಾರ್ಕ್ಸಿಗಿರುತ್ತೆ, ಜನರಲ್ ಇಂಗ್ಲೀಷು 100 ಮಾರ್ಕ್ಸಿಗಿರುತ್ತೆ, ಕಂಪ್ಯೂಟರು 13 ಮಾರ್ಕ್ಸಿಗಿರುತ್ತೆ, ಮೆಂಟಲ್ ಎಬಿಲಿಟಿ 25 ಮಾರ್ಕ್ಸಿಗಿರುತ್ತೆ. ಈ ಮಾಹಿತಿಯು ಇಷ್ಟವಾಗಿದ್ದಲ್ಲಿ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.